Sunita Williams ಅವರು ಭೂಮಿಗೆ ಮರಳಿದ ಸಂದರ್ಭವೇ ಕಾಂಗ್ರೆಸ್ ಪಕ್ಷ Gujarat ಇನ Haren Pandya ಕೊಲೆ ಕೇಸನ್ನು ನೆನಪಿಸಿದ್ದು ಯಾಕೆ? ಸುನೀತಾ ವಿಲಿಯಮ್ಸ್ಗೂ Haren Pandya ಅವರಿಗೂ ಏನ್ ನಂಟು? Gujarat ಸಿಎಂ ಆಗಿದ್ದಾಗ Modi Gujarat ನವರೇ ಆದ ಸುನೀತಾ ಅವರ ಸಾಧನೆಗೆ ಹೇಗೆ ಪ್ರತಿಕ್ರಿಯಿಸಿದ್ರು? Haren Pandya ಅವರ ತಂದೆ ಮಾಡಿದ್ದ ಗಂಭೀರ ಆರೋಪ ಏನು? ನಾಸಾ ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ಗೆ ಪ್ರಧಾನಮಂತ್ರಿ ನರೇಂದ್ರ Modi ಪತ್ರ ಬರೆದಿದ್ದು ಅವರ ಸಾಧನೆಯನ್ನ ಕೊಂಡಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಆಗಲೇ ಕಾಂಗ್ರೆಸ್ ಪಕ್ಷ Gujarat ನ 2 ದಶಕಗಳ ಹಿಂದಿನ Haren Pandya ಹತ್ಯೆ ಪ್ರಕರಣವನ್ನ ಮತ್ತೊಮ್ಮೆ ನೆನಪಿಸಿದೆ. ಜೊತೆಗೆ Gujarat ಮೂಲದ Sunita Williams ಅವರ ಸಾಧನೆ ಬಗ್ಗೆ Modi ಈ ಹಿಂದೆ ತೋರಿದ ನಿರ್ಲಕ್ಷ್ಯವನ್ನು ಕಾಂಗ್ರೆಸ್ ಚರ್ಚೆಗೆ ತಂದಿದೆ. ಯಾರೀ Haren Pandya? ಅವರ ಹತ್ಯೆಗೂ Modi ಗೂ ಏನ್ ಸಂಬಂಧ? Haren Pandya Gujarat ರಾಜ್ಯದ ಮಾಜಿ ಗೃಹ ಸಚಿವರಾಗಿದ್ರು. ಅವರು ಬಿಜೆಪಿ ನಾಯಕರಾಗಿದ್ದು ಆರ್ಎಸ್ಎಸ್ನಲ್ಲೂ ಪ್ರಭಾವಿಯಾಗಿದ್ರು. 2001ರಲ್ಲಿ Gujarat ಮುಖ್ಯಮಂತ್ರಿ ಸ್ಥಾನಕ್ಕೆ ಬಿಜೆಪಿ ನರೇಂದ್ರ Modi ಯನ್ನ ದಿಢೀರನೆ ಆಯ್ಕೆ ಮಾಡಿದಾಗ ಪಾಂಡ್ಯ ತಾವು ಶಾಸಕರಾಗಿದ್ದ ಎಲ್ಲಿಸ್ ಬ್ರಿಡ್ಜ್ ವಿಧಾನಸಭಾ ಕ್ಷೇತ್ರಕ್ಕೆ Modi ಗಾಗಿ ರಾಜೀನಾಮೆ ನೀಡೋಕೆ ನಿರಾಕರಿಸಿದ್ರು. ಇದರಿಂದಾಗಿ ಅವರಿಬ್ಬರ ನಡುವಿನ ರಾಜಕೀಯ ಸಂಬಂಧ ಕಹಿಯಾಯಿತು. 2002ರ Gujarat ಹತ್ಯಾಕಾಂಡದ ಬಳಿಕ Haren Pandya ನ್ಯಾಯಮೂರ್ತಿ ವಿಆರ್ ಕೃಷ್ಣ ಅಯ್ಯರ್ ನೇತೃತ್ವದ ಸ್ವತಂತ್ರ ಸಮಿತಿಯ ಮುಂದೆ ಸತ್ಯಸಾಕ್ಷ್ಯ ನೀಡಿದ್ದು Modi ಯ ವಿರುದ್ಧ ಗಂಭೀರ ಆರೋಪ ಮಾಡಿದ್ರು. ಗೋಧ್ರಾ ರೈಲು ದಹನದ ಬಳಿಕ ಪೊಲೀಸ್ ಅಧಿಕಾರಿಗಳು ಹಾಗೂ ಸರ್ಕಾರಿ ಅಧಿಕಾರಿಗಳೊಂದಿಗೆ ನಡೆದ ಸಭೆಯಲ್ಲಿ ಜನರ ಕೋಪ ಹೊರಹಾಕೋಕೆ ಬಿಡಿ, ಹಿಂದೂ ಪ್ರತೀಕಾರವನ್ನ ತಡೀಬೇಡಿ ಅಂತ Modi ಸೂಚನೆ ನೀಡಿದ್ರು ಅಂತ Haren Pandya ಸಾಕ್ಷ್ಯ ಹೇಳಿದ್ರು. ಈ ಹೇಳಿಕೆ ಅವರ ರಾಜಕೀಯ ಭವಿಷ್ಯದ ಮೇಲೆ ಗಂಭೀರ ಪರಿಣಾಮ ಬೀರ್ತು. ಅವರನ್ನ ಸಿಎಂ Modi ಸಂಪೂರ್ಣ ಕಡೆಗಣಿಸ್ಬಿಟ್ರು. 2003ರ ಮಾರ್ಚ್ 26ರಂದು ಪಾಂಡ್ಯ ಅವರು ಅಹಮದಾಬಾದ್ನಲ್ಲಿ ಬೆಳಗಿನ ವಾಕಿಂಗ್ ವೇಳೆ ಗುಂಡೇಟಿಗೆ ಬಲಿಯಾದ್ರು. ಈ ಹತ್ಯೆಯನ್ನ ಸಿಬಿಐ ಮುಸ್ಲಿಂ ಉಗ್ರರ ಕೆಲಸ ಅಂತ ಹೇಳ್ತು. 2007ರಲ್ಲಿ 12 ಮಂದಿಯನ್ನ ಅಪರಾಧಿಗಳು ಅಂತ ಘೋಷಣೆ ಮಾಡಲಾಯಿತಾದ್ರೂ 2011ರಲ್ಲಿ Gujarat ಹೈಕೋರ್ಟ್ ಈ ತೀರ್ಪನ್ನ ತಿರಸ್ಕರಿಸಿ ತನಿಖೆಯನ್ನ ಅಸಡ್ಡೆ, ತಪ್ಪು ದಾರಿಗೆ ಹೋಗಿರುವ ತನಿಖೆ ಅಂತ ಟೀಕಿಸಿತು. 2019ರಲ್ಲಿ ಸುಪ್ರೀಂ ಕೋರ್ಟ್ ಮತ್ತೆ ಈ ಆರೋಪಿಗಳನ್ನ ಅಪರಾಧಿಗಳು ಅಂತ ಘೋಷಿಸಿತು. ಪಾಂಡ್ಯ ಅವರ ತಂದೆ ವಿಠಲ್ ಪಾಂಡ್ಯ ತಮ್ಮ ಮಗನ ಹತ್ಯೆಗೆ Modi ಜವಾಬ್ದಾರರಾಗಿದ್ದಾರೆ ಅಂತ ಹಲವು ಬಾರಿ ಆರೋಪಿಸಿದ್ರು. Sunita Williams Haren Pandya ಅವರ ಅತ್ಯಂತ ಸಮೀಪ ಸಂಬಂಧಿ. ಅವರ ತಂದೆ ದೀಪಕ್ ಪಾಂಡ್ಯ ಅವರು Gujarat ನಿಂದ ಅಮೆರಿಕಕ್ಕೆ ವಲಸೆ ಹೋದವರು. 2007ರಲ್ಲಿ Sunita Williams ತಮ್ಮ ಮೊದಲ ಅಂತರಿಕ್ಷ ಯಾನ ಮುಗಿಸಿ ಮರಳಿದಾಗ ದೇಶಾದ್ಯಂತ ಅವರ ಸಾಧನೆಯನ್ನ ಕೊಂಡಾಡಲಾಯಿತು. ಆದರೆ Gujarat ನ ಮೂಲದ ಈ ಹೆಣ್ಣು ಮಗಳ ಸಾಧನೆಗೆ ಅಭಿನಂದಿಸುವ ಬದಲು Modi ಸರ್ಕಾರ ಮೌನವಾಗಿತ್ತು. The telegraph ದಿನಪತ್ರಿಕೆಯ 21/6/2007ರ ವರದಿ ಪ್ರಕಾರ ಸುನೀತಾ ಅವರ ಸಾಧನೆಯನ್ನ ಶ್ಲಾಘಿಸೋಕೆ ಸಿಎಂ Modi ಮನಸ್ಸು ಮಾಡಿರ್ಲಿಲ್ಲ. ಅದಕ್ಕೆ ಸುನೀತಾ ಅವರು Haren Pandya ಅವರ ಸಮೀಪ ಸಂಬಂಧಿ ಅನ್ನೋದೇ ಕಾರಣವಾಗಿತ್ತು ಅಂತ ಆಗ ಮಾಧ್ಯಮಗಳು ಹೇಳಿದ್ವು. ವಿಶ್ವ Gujarat ಸಮಾಜ್ ಆಗ ಸುನೀತಾ ಅವರಿಗೆ ಗೌರವ ಸಲ್ಲಿಸುವ ಸಮಾರಂಭ ಆಯೋಜಿಸಿತ್ತು. ಆದರೆ Modi ಯ ಸರ್ಕಾರ ಯಾವುದೇ ರೀತಿಯ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಿಲ್ಲ. ಆಗಿನ ಬಿಜೆಪಿ ವಕ್ತಾರ ವಿಜಯ್ ರೂಪಾಣಿ ಈ ಬಗ್ಗೆ ನಾವು ಸೂಕ್ತ ಸಮಯದಲ್ಲಿ ನಿರ್ಧಾರ ಮಾಡ್ತೇವೆ ಅಂತ ಹೇಳಿಕೆ ನೀಡಿದ್ರು. Sunita Williams 1998ರಲ್ಲಿ Haren Pandya ಅವರ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ರು.
ಅವರು ಪಾಂಡ್ಯ ಅವರ ಗೆಲುವಿನ ಸಂಭ್ರಮದಲ್ಲೂ ಭಾಗಿಯಾಗಿದ್ರು. ಪಾಂಡ್ಯ ಅವರ ಕುಟುಂಬದ ಸಂಬಂಧಿ ಅನ್ನೋದೇ ಸುನೀತಾ ಅವರ ಸಾಧನೆ ಬಗ್ಗೆ Modi ಯ ನಿರ್ಲಕ್ಷ್ಯಕ್ಕೆ ಕಾರಣ ಅಂತ ಕಾಂಗ್ರೆಸ್ ಆರೋಪಿಸಿತ್ತು. 2013ರಲ್ಲಿ Sunita Williams ಭಾರತಕ್ಕೆ ಬಂದಾಗ ಅವರು Gujarat ಗೆ ಭೇಟಿ ನೀಡಿದ್ರು. ಆದರೆ ಟೈಮ್ಸ್ ಆಫ್ ಇಂಡಿಯಾ ವರದಿ ಪ್ರಕಾರ ಆಗ ಸುನೀತಾ ಅವರು Modi ಅವರನ್ನ ಕಡೆಗಣಿಸಿದ್ರು. ಅಹಮದಾಬಾದ್ನ ವಿಮಾನ ನಿಲ್ದಾಣಕ್ಕೆ ಬಂದಾಗ Gujarat ಸರ್ಕಾರದ ವಾಹನವನ್ನ ಬಳಸುವಂತೆ ಪ್ರೋಟೋಕಾಲ್ ಅಧಿಕಾರಿಗಳು ಮನವಿ ಮಾಡಿದ್ರೂ ಅವರದನ್ನ ನಿರಾಕರಿಸಿದ್ರು. ಅಷ್ಟು ಮಾತ್ರವಲ್ಲ, ಆಗ ಸಿಎಂ Modi ಯವರ ಕಚೇರಿಯಿಂದ Modi ಯವರನ್ನ ಭೇಟಿಯಾಗೋಕೆ ಅವಕಾಶವಿದೆ ಅನ್ನೋ ಸಂದೇಶ ಬಂದ್ರೂ ಸುನೀತಾ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಅದೇ ದಿನ ಅವರು Haren Pandya ಅವರ ಪತ್ನಿ ಜಾಗೃತಿ ಪಾಂಡ್ಯ ಅವರೊಂದಿಗೆ ಸುನೀತಾ ದಿನವಿಡೀ ಇದ್ರು. ಈ ಘಟನೆ ಪಾಂಡ್ಯ ಕುಟುಂಬ ಮತ್ತು Sunita Williams ಅವರ ನಡುವಿನ ಗಾಢ ಸಂಬಂಧವನ್ನ ಮತ್ತಷ್ಟು ದೃಢಪಡಿಸಿತು. 2025ರ ಮಾರ್ಚ್ 1ರಂದು Modi ಯವರು ಸುನೀತಾ ಅವರಿಗೆ ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ, ನೀವು ಸಾವಿರಾರು ಮೈಲಿ ದೂರವಿದ್ದರೂ ನಮ್ಮ ಹೃದಯಗಳಿಗೆ ಹತ್ತಿರವಾಗಿದ್ದೀರಿ, ನಿಮ್ಮ ಯಶಸ್ಸಿಗೆ ಭಾರತ ಪ್ರಾರ್ಥಿಸ್ತಾ ಇದೆ, ನೀವು ಭಾರತಕ್ಕೆ ಬಂದಾಗ ನಾವು ನಿಮ್ಮನ್ನ ಆತ್ಮೀಯವಾಗಿ ಸ್ವಾಗತಿಸ್ತೇವೆ, ದೇಶದ ಅತ್ಯಂತ ಪ್ರಸಿದ್ಧ ಪುತ್ರಿಯರಲ್ಲಿ ಒಬ್ಬರು ನೀವು ಅಂತ ಬರೆದಿದ್ದಾರೆ. ಈ ವೇಳೆ ಕಾಂಗ್ರೆಸ್ ಪಕ್ಷ Modi ಯವರ ಬದಲಾದ ನಿಲುವು ರಾಜಕೀಯ ಲಾಭಕ್ಕಾಗಿ ಮಾತ್ರ ಅನ್ನೋ ಪ್ರಶ್ನೆ ಎತ್ತಿದೆ. ಕಾಂಗ್ರೆಸ್ನ ಕೇರಳ ಘಟಕ ಸಾಮಾಜಿಕ ಮಾಧ್ಯಮದಲ್ಲಿ Sunita Williams ಅವರು Modi ಯವರ ಈ ಪತ್ರವನ್ನ ಬಹುಶಃ ಕಸದ ಬುಟ್ಟಿಗೆ ಹಾಕ್ಬಿಡಬಹುದು, ಯಾಕಂದ್ರೆ ಅವರು Haren Pandya ಅವರ ಸಂಬಂಧಿ ಅಂತ ಟೀಕಿಸಿದೆ. 2007ರಲ್ಲಿ Sunita Williams ಅವರ ಸಾಧನೆಯನ್ನ ನಿರ್ಲಕ್ಷಿಸಿದ್ದ Modi ಯನ್ನ 2013ರಲ್ಲಿ ಸ್ವತಃ ಸುನೀತಾ ಅವರೇ ನಿರ್ಲಕ್ಷಿಸಿದ್ರು. ಈಗ ಸುನೀತಾ ಅವರನ್ನ ಇಡೀ ಜಗತ್ತೇ ಕೊಂಡಾಡುತ್ತಿರುವಾಗ ಅವರನ್ನ ಶ್ಲಾಘಿಸದೇ ಇರೋದು ಸಾಧ್ಯವೇ ಇಲ್ಲ ಅನ್ನುವಂತಹ ಪರಿಸ್ಥಿತಿಯನ್ನ ಪ್ರಧಾನಿ Modi ಎದುರು ತಂದಿಟ್ಟಿದೆ. ಹಾಗಾಗಿನೇ ಅವರು ಸುನೀತಾ ಅವರನ್ನ ಶ್ಲಾಘಿಸಿ ಪತ್ರ ಬರೆದಿದ್ದಾರೆ. ಸಿಎಂ ಆಗಿ ತಾನೇ ನಿರ್ಲಕ್ಷಿಸಿದ್ದ ಹೆಣ್ಣುಮಗಳು ಈಗ ಇಡೀ ವಿಶ್ವವೇ ಕೊಂಡಾಡುವಂತಹ ಅಮೋಘ ಸಾಧನೆ ಮಾಡಿ ಮಿಂಚುತ್ತಿರುವಾಗ ಪ್ರಧಾನಿಯಾಗಿ ಆಕೆಯನ್ನ ಮುಕ್ತ ಕಂಠದಿಂದ ಅಭಿನಂದಿಸುವ ಅನಿವಾರ್ಯತೆ Modi ಅವರ ಎದುರು ಬಂದಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.